Hi, hello friends, welcome back to my channel. ನಾನಿಲ್ಲಿ ಆನ್ the way ನಮ್ಮ ರಿಲೇಟಿವ್ ಮನೆಯಿಂದ ಬರುವಾಗ ನಾನಿಲ್ಲೊಂದು ದೊಡ್ಡ ಸೇಲ್ ನೋಡಿದೆ. ಇದು ಬಂದುಬಿಟ್ಟು ಕಲಾಂಜಲಿ ಆರ್ಟ್ಸ್ ಆ್ಯಂಡ್ ಕ್ರಾಫ್ಟ್ ಅಂತ. ಇಲ್ಲಿ ಬಂದು ಎಲ್ಲ ಥರದ ಒಂದು ಪಿಂಗಾಣಿ ಮನೆಗಾಗ್ಬೋದು ಅಥವಾ ಕಿಚನ್ಗೆ ಯೂಸ್ ಆಗುವಂಥದ್ದು ಅಥವಾ ಒಂದು ಹೋಮ್ ಡೆಕೋರೇಟಿವ್ ಆಗಿ ಯೂಸ್ ಮಾಡುವಂಥ ಪ್ರತಿಯೊಂದು ಕೂಡ ಆ ಐಟಮ್ ಇಲ್ಲಿ ಪಿಂಗಾಣಿನಲ್ಲಿ ಇತ್ತು. ತುಂಬಾ ಯೂನಿಕ್ ಕಲೆಕ್ಷನ್ಸ್ ಇತ್ತು. ಇಲ್ಲಿ ನೋಡ್ಬೋದು ವಾಸಸ್ಸು ಒಂದೊಂದು ಒಂದು ಡಿಸೈನು, ಆ ಕಲ್ಲರು ತುಂಬಾ ಒಂದು ಯೂನಿಕ್ ಡಿಸೈನ್ಸ್ ಇತ್ತು. ಎಲ್ಲನೂ ಪಿಂಗಾಣಿ ಥರದ್ದೇ. ಇಲ್ಲಿ ದೊಡ್ಡ ದೊಡ್ಡ ಒಂದು ಉಪ್ಪಿನ ಜಾಡಿ ಆಗ್ಬೋದು, ಎಲ್ಲನೂ ಇತ್ತು. ಇಲ್ಲಿ ನನಗೆ ವಾಸಸ್ ನೋಡಿಬಿಟ್ಟು ಯಾವುದು ತೊಗೋಬೇಕು ಅನ್ನೋದೇ ನನಗೆ ಕನ್ಫ್ಯೂಸ್ ಆಗೋಯಿತು, ಅಷ್ಟು ಕಲೆಕ್ಷನ್ಸ್ ಇತ್ತು. ಅದರ ಜೊತೆಗೆ ನಮಗೆ ಕಿಚನ್ಗೆ ಯೂಸ್ ಆಗುವಂಥ ಒಂದು ತಟ್ಟೆಗಳು, ಪ್ಲೇಟ್ಸ್ ಇರ್ಬೋದು, ಬೌಲ್ಸ್ ಇರ್ಬೋದು, ಅಥವಾ ಸರ್ವಿಂಗ್ ಬೌಲ್ಸ್ ಇರ್ಬೋದು, ಒಂದು ಸರ್ವಿಂಗ್ಗೆ ಮಾಡುವಂಥ ಒಂದು ದೊಡ್ಡ ದೊಡ್ಡ ಬಾಕ್ಸಸ್ ಇರ್ಬೋದು, ಪ್ರತಿಯೊಂದು ಕೂಡ ಎಲ್ಲನೂ ಪಿಂಗಾಣಿಯಲ್ಲಿ ಇಲ್ಲಿ ತುಂಬಾ ಕಲೆಕ್ಷನ್ಸ್ ಇತ್ತು. ಆ್ಯಂಡ್ ಇದ್ರ ಜೊತೆಗೆ ಇಲ್ಲಿ ನಾವು ಚಿಕ್ಕದಾಗಿ ಯೂಸ್ ಮಾಡೋದಕ್ಕೆ ಒಂದು ಉಪ್ಪಿನ ಜಾಡಿಗಳಿರ್ಬೋದು. ಆಗಿನ ಕಾಲದಲ್ಲಿ ನಮ್ಮ ಅಜ್ಜಿ ತಾತ ಕಾಲದಲ್ಲಿ ಏನು ಯೂಸ್ ಮಾಡ್ತಾ ಇದ್ರಲ್ವ, ಉಪ್ಪು ಹಾಕೋದಕ್ಕಿರ್ಬೋದು, ಹುಣ್ಸೆಹಣ್ಣು ಹಾಕೋದಕ್ಕಿರ್ಬೋದು, ಆ ಥರದ್ದು ಒಂದೆಲ್ಲ ಈಗ ಮತ್ತೆ ಓಲ್ಡ್ is gold ಅನ್ನೋ ಹಾಗೆ ಮತ್ತೆ ಎಲ್ಲ ಬರ್ತಾ ಇದೆ. ಸೊ ತುಂಬಾ ಯೂನಿಕ್ ಕಲೆಕ್ಷನ್ಸ್, ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಮತ್ತು ಅದು ಯೂಸ್ ಮಾಡೋದ್ರಿಂದ ತುಂಬ ಒಳ್ಳೆಯದು ಸಹ, ಉಪ್ಪು ಮತ್ತು ಹುಣಸೆಹಣ್ಣೆಲ್ಲ ಹಾಕಿಡೋದಕ್ಕೆ. ಸೊ ಇದು ಬಂದುಬಿಟ್ಟು ನಮಗೆ ಈ ಕಟ್ಲರೀಸ್ ಏನು ಅಂತಾರಲ್ವ, ಸ್ಪೂನ್ಸು, ಚಾಕು ಅದನ್ನೆಲ್ಲ ಇಡೋದಕ್ಕೆ ಒಂದು ಯೂನಿಕ್ ಡಿಸೈನ್ ಆಗಿ ಮಾಡಿದರು. ಇದೆಲ್ಲ ಬಂದುಬಿಟ್ಟು ಸೋಪ್ ಡಿಶ್ ವಾಷರು. ಸೊ ಈ ಥರ ಪ್ರತಿಯೊಂದೊಂದು ಸಹ ಇದು ನೋಡ್ಬೋದು, ಉಪ್ಪು ಮತ್ತು ಪೆಪ್ಪರ್ನ ಹಾಕಿಡೋದಕ್ಕೆ. ಆ್ಯಂಡ್ ಇದು ಟಿಶ್ಯೂ ಹೋಲ್ಡರ್, ಇದನ್ನು ನಾವು ಡೈನಿಂಗ್ ಟೇಬಲ್ ಮೇಲೆ ಹಾಕಿಟ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ನನಗೆ ಪರ್ಸ್ನಲಿ ಇದು ತುಂಬ ಇಷ್ಟ ಆಯಿತು ಟಿಶ್ಯೂ ಹೋಲ್ಡರು. ಸೊ ಈ ಥರ ಒಂದೊಂದು ಕೂಡ ಒಂದು ಒಳ್ಳೆ ಒಳ್ಳೆ ಡಿಸೈನು, ಕಲರ್ ಕಾಂಬಿನೇಷನಲ್ಲಿ ತುಂಬಾ ಚೆನ್ನಾಗಿ ಮಾಡಿದರು. ಇನ್ನು ಕಾಫಿ ಮಗ್ಸ್ ಆದರೆ ಎಷ್ಟು ಕಲೆಕ್ಷನ್ಸ್ ಇತ್ತಂದರೆ ನನಗೆ ನೋಡ್ತಾ ಇದ್ದರೆ ಕನ್ಫ್ಯೂಸ್ ಆಗೋಗ್ತಿತ್ತು ಯಾವ್ದು ತೊಗೋಬೇಕು ಅಂತ. ಒಂದು ತೊಗೊಂಡ್ರೆ ಇದಕ್ಕಿಂತ ಅದು ಚೆನ್ನಾಗಿದೆ ಅನ್ನೋಷ್ಟು ಚೆನ್ನಾಗಿತ್ತು. ಸೊ ಎಲ್ಲನೂ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇತ್ತು. ಅದ್ರ ಜೊತೆಗೆ ಇಲ್ಲಿ ಸ್ಪೂನ್ಸ್ ಆಗ್ಬೋದು, ಪ್ರತಿಯೊಂದು ಕೂಡ ಇದ್ದಿತ್ತು. ಅಷ್ಟೇ ಅಲ್ಲದೆ ಇಲ್ಲಿ ಒಂದು ದೊಡ್ಡ ಮೇಳನೇ ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ಬಾಡಿ ಮಸಾಜರ್, ಬಾಡಿಗೆ ಮಸಾಜ್ ಮಾಡ್ಕೊಳ್ಳೋವಂಥ ಪ್ರತಿಯೊಂದು ಐಟಮ್ ಈ ಸೆಕ್ಷನಲ್ಲಿ ಇತ್ತು. ಇದೆಲ್ಲ ಬಂದ್ಬಿಟ್ಟು ಒಂದು ಹ್ಯಾಂಡ್ ಮೇಡಲ್ಲಿ ಮಾಡಿರುವಂಥದ್ದು, ವುಡನ್ನಲ್ಲಿ ಮಾಡಿರುವಂಥದ್ದು. ಇದೆಲ್ಲ ಹ್ಯಾಂಡ್ ಮೇಡ್ ವಿತ್ ವುಡನ್ನು ಕೆಲವೊಂದು. ಸೊ ಇದೆಲ್ಲ ಇದರಲ್ಲಿ ಶೋ ಪೀಸಸ್ಸು ಸಹ ಇತ್ತು. ಸೊ ಇದು ಬಂದ್ಬಿಟ್ಟು ಒಂದು ವೇಸ್ಟ್ ಬಾಟಲ್ನ ಯಾವ ಥರ ಒಂದು ಯೂನಿಕ್ ಶೋ ಪೀಸ್ ಆಗಿ ಮಾಡಿದರು. ಸೊ ಪ್ರತಿಯೊಂದು ಇದರಲ್ಲಿ ತುಂಬಾ ಕಲೆಕ್ಷನ್ಸ್ ಇತ್ತು. ಸೊ ಹಾಗೆ ನಾನು ಎಲ್ಲನೂ ಒಂದು ವಿಸಿಟ್ನ ಹಾಕೊಂಬಂದೆ, ಹೇಗೇಗಿದೆ, ಏನೇನು ಪ್ರಾಡಕ್ಟ್ಸ್ ಇದೆ ಅನ್ನೋದನ್ನು. ಸೊ ಈ ಸೆಕ್ಷನಲ್ಲಿ ಇದಾದರೆ ಇನ್ನೊಂದು ಸೆಕ್ಷನಲ್ಲಿ ಬಂದುಬಿಟ್ಟು ನಮಗೆ ಒಂದು ಮನೆಗೆ ಏನು ಗ್ಲಾಸ್ ಐಟಮ್ಸ್ ಅಲ್ವಾ, ಸೊ ಅದು ಬಂದ್ಬಿಟ್ಟು ಇಲ್ಲಿ ಜ್ಯೂಸ್ ಗ್ಲಾಸ್ ಆಗಿರ್ಬೋದು ಅಥವಾ ಕಾಫಿ ಇದನ್ನೇ ಒಂದು ಗ್ಲಾಸಲ್ಲಾಗ್ಬೋದು, ಶೋ ಪೀಸಲ್ಲಾಗ್ಬೋದು, ಪ್ರತಿಯೊಂದು ಇಲ್ಲಿ ಗ್ಲಾಸ್ ಐಟಮಲ್ಲಿ ಈ ಸೆಕ್ಷನಲ್ಲಿ ಇತ್ತು. ಸೊ ಇಲ್ಲಿ ಬಂದ್ಬಿಟ್ಟು ಒಂದು ಚಿಕ್ಕದು ಲೈಟ್ ಲ್ಯಾಂಪ್ ಇತ್ತು. ನನ್ನ ಮಗ ಅದು ಚೆನ್ನಾಗಿದೆ ಕೊಡಿಸು ಅಂತ ಅದನ್ನು ಆನ್ ಮಾಡ್ತಾಯಿದ್ದೆ. ಇದು ನೋಡ್ಬೋದು, ನೀರು ಹಾಕ್ತೀವಲ್ಲ, ಈಗ ಸಮ್ಮರ್ಗೆ ನೀರು ತಣ್ಣಗೆ ಕುಡಿಬೇಕು ಅನಿಸ್ತಾ ಇರುತ್ತೆ. ನಾವೀಗ ಏನು ಒಂದು ಇದರಲ್ಲಿ ಹಾಕಿ ಕುಡಿಯೋದ್ರಿಂದ ತುಂಬ ತಣ್ಣಗಿರುತ್ತೆ ಮತ್ತು ಅದು ಕೂಡ ನೋಡೋಕ್ಕೆ ಡಿಸೈನರಾಗಿ ಚೆನ್ನಾಗಿ ಮಾಡಿದರು. ಈ ಕಡೆ ಬಂದ್ಬಿಟ್ಟು ಎಲ್ಲ ಒಂದು ಕಾಟನ್ ಬೆಡ್ಶೀಟ್ಸ್ ಇರ್ಬೋದು, ಸ್ಯಾರೀಸ್ ಇರ್ಬೋದು ಇತ್ತು. ಈ ಕಡೆ ಒಂದು ಹ್ಯಾಂಡ್ಮೇಡ್ ವಾಸಸ್ ಇತ್ತು. ಸೊ ನಾನು ಅದನ್ನೆಲ್ಲ ಟಚ್ ಮಾಡಿ ಫೀಲ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು ಡಿಸೈನ್ಸು. ಸೊ ಈ ಥರ ಒಂದೊಂದು ಕಲೆಕ್ಷನ್ಸು ತುಂಬಾ ಯೂನಿಕ್ ಆಗಿತ್ತು ಅಂತ ಹೇಳ್ಬೋದು. ಸೊ ಇಲ್ಲಿ ಬಂದ್ಬಿಟ್ಟು ಹೆಣ್ಮಕ್ಳಿಗೆ ಫೇವ್ರೇಟ್ ಆಗಿರುವಂಥ ಬ್ಯಾಂಗಲ್ಸು ನಮ್ಮ ಒಂದು ಡಿಸೈನ್ ಸ್ಯಾರೀಸ್ಗಾಗ್ಬೋದು, ಡ್ರೆಸ್ಸಸ್ಗಾಗ್ಬೋದು ಮ್ಯಾಚಿಂಗ್ ಇತ್ತು. ಸೊ ಇದೆಲ್ಲ ನಾನು ನೋಡಿಕೊಂಡು ಕೆಲವೊಂದು ಪರ್ಚೇಸ್ ಮಾಡಿದೆ. ಸೊ ಹಾಗಿದ್ರೆ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗಾದರೆ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you so much.